ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್ ಜ್ಯೋತಿಷಿ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ತಿಂಗಳಿನ ಮೀನರಾಶಿಯ ಮಾಸ ಭವಿಷ್ಯವನ್ನು ನೋಡುವಂತಹ ಸಂದರ್ಭ. ಮೊದಲಿಗೆ ಒಂದಷ್ಟು ಲಕ್ಕಿಯೆಸ್ಟ್ ಡೇಟ್ಗಳನ್ನ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಈ ಡೇಟ್ಗಳು ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೆ ಸಹಾಯಕ್ಕೆ ಬರುತ್ತೆ. ಲಕ್ಕಿ ಡೇಟ್ಗಳು ಹೀಗಿದ್ದಾವೆ: ಎರಡು, ಮೂರು, ಹತ್ತು, ಹನ್ನೊಂದು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತೊಂಬತ್ತು. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಎರಡನೇ ತಾರೀಕು, ಮೂರನೇ ತಾರೀಕು, ಹತ್ತನೇ ತಾರೀಕು, ಹನ್ನೊಂದು, ಇಪ್ಪತ್ತು, ಇಪ್ಪತ್ತೊಂದನೇ ತಾರೀಕು, ಇಪ್ಪತ್ತೆರಡು ಮತ್ತು ಇಪ್ಪತ್ತೊಂಬತ್ತನೇ ತಾರೀಕು. ಇದಿಷ್ಟು ಲಕ್ಕಿಯೆಸ್ಟ್ ಡೇಟ್ಗಳು. ಮೀನರಾಶಿಯವರಿಗೆ ಈ ಡೇಟ್ಗಳು ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೆ ಸಹಾಯವನ್ನು ಮಾಡುತ್ತೆ. ಹಾಗಾದರೆ ಗ್ರಹಸ್ಥಿತಿಗಳು ಹೇಗಿದ್ದಾವೆ ಅನ್ನೋದನ್ನು ನೋಡ್ತಾ ಹೋದಾದರೆ, ಮಿಥುನ ರಾಶಿಯಲ್ಲಿ ಗುರು, ಸಿಂಹ ರಾಶಿಯಲ್ಲಿ ಶುಕ್ರ ಮತ್ತು ಕೇತು, ಕನ್ಯಾ ರಾಶಿಯಲ್ಲಿ ರವಿ ಬುಧ, ತುಲಾ ರಾಶಿಯಲ್ಲಿ ಕುಜ, ಅದೇ ರೀತಿಯಾಗಿ ಕುಂಭರಾಶಿಯಲ್ಲಿ ರಾಹು ಹಾಗೂ ಮೀನರಾಶಿಯಲ್ಲಿ ಶನಿ ಪರಮಾತ್ಮ. ಹದಿಮೂರನೇ ತಾರೀಕು ತುಲಾ ರಾಶಿಗೆ ಕುಜನ ಪ್ರವೇಶವಾಗತ್ತೆ. ಹದಿನಾಲ್ಕನೇ ತಾರೀಕು ಸಿಂಹರಾಶಿಗೆ ಶುಕ್ರನ ಪ್ರವೇಶವಾಗತ್ತೆ. ಹದಿನೈದನೇ ತಾರೀಕು ಕನ್ಯಾ ರಾಶಿಗೆ ಬುಧನ ಪ್ರವೇಶವಾಗತ್ತೆ. ಹದಿನೇಳನೇ ತಾರೀಕು ಕನ್ಯಾ ರಾಶಿಗೆ ರವಿಯ ಪ್ರವೇಶವಾಗತ್ತೆ. ಕನ್ಯಾ ರಾಶಿಯಲ್ಲಿ ಬುಧನಿಗೆ ಸ್ವಕ್ಷೇತ್ರ, ಬುಧಾದಿತ್ಯ ಯೋಗ ಉಂಟಾಗತ್ತೆ. ಹಾಗಾದರೆ ಮೀನರಾಶಿಯ ಮಾಸ ಭವಿಷ್ಯ ಹೇಗಿದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಮೀನರಾಶಿಯವರಿಗೆ ಆರ್ಥಿಕ ಆದಾಯ ತುಂಬ ಚೆನ್ನಾಗಿರುತ್ತೆ, ಹಣ ಬರ್ತಾ ಇರುತ್ತೆ. ಹಣದ ಇನ್ಕಮಿಂಗ್ ಅಂದರೆ ಫೈನಾನ್ಷಿಯಲ್ ಗ್ರೋತ್ ತುಂಬ ಚೆನ್ನಾಗಿರುತ್ತೆ. ಆಸ್ ವೆಲ್ ಆಸ್ ಸ್ಪರ್ಧಾತ್ಮಕವಾಗಿರುತ್ತೆ. ಹಣ ಬಂದಂತಹ ಸಂದರ್ಭದಲ್ಲಿ ಖರ್ಚು ಕೂಡ ಮಾಡೋದಕ್ಕೆ ನೂರೆಂಟು ದಾರಿಗಳಿರುತ್ತೆ. ಖರ್ಚನ್ನು ಅವಾಯ್ಡ್ ಮಾಡ್ಕೊಳ್ಳಿ, ಹೇಗೆ ಹಣವನ್ನು ಉಳಿಸ್ಕೊಳ್ಳೋದು ಅನ್ನುವಂಥ ಯೋಚನೆಯನ್ನು ಮಾಡಿ. ಮತ್ತು ಉದ್ಯೋಗ ವ್ಯಾಪಾರಕ್ಕೆ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥವ್ರಿಗೆ ನಿಮ್ಮ ಪ್ರಯತ್ನಕ್ಕೆ ತಕ್ಕಂತಹ ಗೆಲುವು ಸಿಗತ್ತೆ. ಅಡಚಣೆ ನಿವಾರಣೆ ಆಗತ್ತೆ. ಯಾವುದೇ ಹರ್ಡಲ್ಸ್ಗಳಿದ್ರೂ ಕೂಡ ಉದ್ಯೋಗದಲ್ಲಿ ಏನೋ ತೊಂದರೆ, ಬೇರೆ ಅಧಿಕಾರಿಗಳಿಂದ ತೊಂದರೆ, ಕೊಲೀಗ್ಸಿಂದ ತೊಂದರೆ, ಅಥವಾ ವ್ಯಾಪಾರದಲ್ಲಿ ಕಾಂಪಿಟೇಟರ್ಸ್ ಜಾಸ್ತಿ, ಈ ಥರದ ಅಡಚಣೆಗಳಿದ್ರೆ ಅದೆಲ್ಲವೂ ಕೂಡ ನಿವಾರಣೆ ಆಗ್ತಕ್ಕಂತಹ ಸಾಧ್ಯತೆಗಳು. ಇನ್ನು ಪ್ರೀತಿ ವೃದ್ಧಿ ಆಗ್ತಕ್ಕಂಥದ್ದು, ವೈವಾಹಿಕ ಜೀವನದಲ್ಲಿರೋರಿಗೆ ಪ್ರೀತಿ ವೃದ್ಧಿ ಆಗತ್ತೆ. ಪ್ರೇಮಿಗಳಿಗೆ ಸಂತೋಷದಾಯಕವಾಗಿರ್ತಕ್ಕಂತಹ ವಾತಾವರಣ ಇರುತ್ತೆ. ಮತ್ತು ಎಲ್ಲರನ್ನೂ ಕೂಡ ಕ್ಷಮಿಸುವಂತಹ ಕ್ಷಮಾಗುಣ ನಿಮ್ಮಲ್ಲಿರುತ್ತೆ. ಮತ್ತು ನೀವು ತೆಗೆದುಕೊಳ್ತಕ್ಕಂತಹ ನಿರ್ಧಾರ, ಆಡುವಂತಹ ಮಾತುಗಳು ನಿಮಗೆ ಗೌರವವನ್ನು, ಹಿರಿಮೆಯನ್ನು ತಂದುಕೊಡುತ್ತೆ. ಮತ್ತು ಸದಾ ಶಾಂತತೆಯಿಂದ, ಸೌಮ್ಯತೆಯಿಂದ ವರ್ತಿಸ್ತೀರಿ. ಯಾವ ಕಾರಣಕ್ಕೂ ಕೋಪ ಅನ್ನುವಂಥದ್ದನ್ನು ಮಾಡ್ಕೊಳ್ಳೋದಿಲ್ಲ. ಸಾಲ ಮರುಪಾವತಿ ಮಾಡುವಂತಹ ಸಾಧ್ಯತೆಗಳು, ಪ್ರಾರಂಭದಲ್ಲಿ ಹೇಳಿದೆ ನಾನು ಹಣ ಬರುತ್ತೆ ಅಂತ. ಆ ಹಣವನ್ನು ಸದುಪಯೋಗ ಮಾಡ್ಕೋಬೇಕು ಅಂದರೆ ಯಾವ್ದಾದ್ರು ಸಾಲ ಗೀಲ ಇದ್ದರೆ ತೀರಿಸ್ಕೊಳ್ಳಿ, ಅದು ನಿಮ್ಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಬಂದಿರತಕ್ಕಂಥ ಹಣವನ್ನು ಯಾವ್ಯಾವ್ದು ಸಾಲ ಇತ್ತೋ ಅಥವಾ ಯಾರ್ಯಾರಿಗೆ ಕೊಡಬೇಕಾಗಿತ್ತೋ ಆ ಎಲ್ಲ ಸಾಲವನ್ನು ಮರುಪಾವತಿ ಮಾಡ್ಕೊಳ್ಳಿ. ಸಾಲರಹಿತವಾಗಿ ಜೀವನ ಮಾಡಿ, ತುಂಬ ಒಳ್ಳೆಯ ಜೀವನ ನಿಮಗೆ ಪ್ರಾಪ್ತವಾಗತ್ತೆ. ಮತ್ತು ಯಾರ ಮೇಲೂ ಕೋಪ ಮಾಡ್ಕೊಳ್ಳೋದಿಲ್ಲ, ಸದಾ ನಗ್ತಾ ಇರ್ತೀರಿ. ಎಷ್ಟೇ ಕಷ್ಟಗಳಿದ್ರೂ ಕೂಡ ಅದನ್ನೆಲ್ಲ ಎದುರಿಸ್ತಕ್ಕಂತಹ ಶಕ್ತಿ ನಿಮ್ಮಲ್ಲಿರುತ್ತೆ.
ಮತ್ತು ಶ್ರೇಷ್ಠತೆ ಅನ್ನುವಂಥದ್ದು, ಪರ್ಫೆಕ್ಷನ್ ಅನ್ನುವಂಥದ್ದು ನಿಮ್ಮ ಜೀವನದಲ್ಲಿ ಕಾಣ್ತೀರಿ. ಮಾಡುವಂತಹ ಉದ್ಯೋಗ, ಮಾಡುವಂತಹ ವ್ಯವಹಾರ, ಆಡುವಂತಹ ಮಾತುಗಳು, ತೆಗೆದುಕೊಳ್ತಕ್ಕಂತಹ ನಿರ್ಧಾರ ಎಲ್ಲದರಲ್ಲೂ ಕೂಡ ಪರ್ಫೆಕ್ಷನ್ ಅನ್ನುವಂಥದ್ದು ನಿಮ್ಮ ಜೀವನದಲ್ಲಿರುತ್ತೆ. ಸದಾ ಶಾಂತತೆಯಿಂದ ವರ್ತಿಸ್ತೀರಿ. ಎಲ್ಲರ ದೃಷ್ಟಿಯಲ್ಲೂ ಕೂಡ ಉತ್ತಮ ವ್ಯಕ್ತಿ ಅನ್ನುವಂತಹ ಒಂದು ಮಾತನ್ನ ನೀವು ಈ ತಿಂಗಳಲ್ಲಿ ಅಪೇಕ್ಷೆ ಪಡಬಹುದು. ನಿಮ್ಮ ಕೀರ್ತಿ ವೃದ್ಧಿ ಆಗತ್ತೆ. ನಿಮ್ಮ ಗೌರವಕ್ಕೆ ಧಕ್ಕೆ ಬರುವಂತಹ ಯಾವ ಕೆಲಸವನ್ನು ನೀವು ಮಾಡೋದಿಲ್ಲ. ಆ ಥರದ ಪರಿಸ್ಥಿತಿಗಳು ಯಾವ ಕಾರಣಕ್ಕೂ ನಿಮಗೆ ಬರೋದಿಲ್ಲ. ಆ್ಯಂಡ್ ಬೆಂಬಲ ವೃದ್ಧಿ ಆಗತ್ತೆ. ನಿಮಗೆ ಸಪೋರ್ಟಿಂಗ್ ಹ್ಯಾಂಡು ಅಥವಾ ನಿಮಗೆ ಸಪೋರ್ಟಿವ್ ಆಗಿರ್ತಕ್ಕಂತಹ ಜನರು ತುಂಬ ಜನ ಇರ್ತಾರೆ. ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಸಪೋರ್ಟ್ ಮಾಡ್ತಾರೆ. ನಿಮಗೆ ಉತ್ತಮವಾದಂತಹ ಜಯ, ದಿಗ್ವಿಜಯ ಅನ್ನುವಂಥದ್ದು ಸೆಪ್ಟೆಂಬರ್ ತಿಂಗಳಿನಲ್ಲಿ ಪ್ರಾಪ್ತವಾಗತ್ತೆ. ಒಟ್ಟಾರೆ ಶುಭ ಫಲಗಳೇ ಜಾಸ್ತಿ ಇದ್ದಾವೆ. ಇದು ಯಾವುದು ನನಗೆ ಸಿಕ್ಕಿಲ್ಲ ಅನ್ನುವಂತಹ ಡೌಟ್ ನಿಮಗಿದ್ರೆ ಅಥವಾ ಆ ಥರದ ಪ್ರಶ್ನೆಗಳು ನಿಮಗೆ ರೈಸ್ ಆದರೆ ನಿಮ್ಮ ಜನ್ಮಜಾತಕವನ್ನು ಪರಿಶೀಲನೆ ಮಾಡ್ಕೊಳ್ಳಿ. ಅದರಲ್ಲಿ ಏನೇನು ತೊಂದರೆಗಳಿದೆ ಅನ್ನೋದು ಗೊತ್ತಾಗುತ್ತೆ. ಜನ್ಮಜಾತಕ ಪರಿಶೀಲನೆಗಾಗಿ ಕೆಳಗಡೆ ನನ್ನ ನಂಬರ್ ಇದೆ, ನೇರವಾಗಿ ಬಂದು ಭೇಟಿ ಮಾಡ್ಬೋದು ಅಥವಾ ದೂರವಾಣಿ ಕರೆಯ ಮುಖಾಂತರ ನಿಮ್ಮ ಭವಿಷ್ಯವನ್ನು ತಿಳ್ಕೊಳ್ಬೋದು. ಇದಾಗಿತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಮೀನರಾಶಿಯ ಮಾಸ ಭವಿಷ್ಯ. ಶುಭವಾಗಲಿ ಸ್ನೇಹಿತರೆ. ಶುಭಂ ಭೂಯಾತ್. ಲೋಕಾಃ ಸಮಸ್ತ ಸುಖಿನೋ ಭವಂತು. ಸಮಸ್ತ ಸನ್ಮಂಗಲಾನಿ ಭವಂತು.